Hello friends, good morning ಎಲ್ರಿಗೂ. Welcome back to my channel JVSC vlogs. ಇದು ನಾಗರ ಪಂಚಮಿ ಹಬ್ಬದ ಸಿಂಪಲ್ vlog ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಸಿಂಪಲ್ ಆಗಿ vlog ಮಾಡಿದೆ. ಇದು ಅಮಾವಾಸ್ಯೆ ದಿನ ದೇವ್ರ ಪೂಜೆ ಮಾಡಿರೋದನ್ನು ನೀವಿಲ್ಲಿ ನೋಡ್ಬೋದು. ಈಗ ಮೊದಲಿಗೆ ತೋರಿಸಿದ್ನಲ್ಲ, ಅದು ದೇವರನ್ನ ಜಗಲಿ ಎಲ್ಲ ದೇವರೆಲ್ಲ ಕೆಳಗಿಟ್ಟು ಜಗಲಿ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ನಾನು ಅಮಾವಾಸ್ಯೆ ಪೂಜೆನ ಮಾಡಿದೆ. ಪೂಜೆ ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ದೇವರನ್ನೆಲ್ಲ ಕ್ಲೀನಾಗಿ ತೊಳೆದು ಹೊಂದಿಸ್ಕೊಂಡಿದ್ದೆ, ಅದನ್ನು ತೋರಿಸಿದ್ದೆ. ಅದಾದಮೇಲೆ ಅಮಾವಾಸ್ಯೆ ಪೂಜೆ ಆಯಿತು. ಬಾಳೆಹಣ್ಣನ್ನು ನೈವೇದ್ಯ ಮಾಡಿದೆ. ಮತ್ತು ನೆಕ್ಸ್ಟ್ ಮಾಡೋಣ ಅಂಥೇಳಿ ಇದು ನೆಕ್ಸ್ಟ್ ಡೇ ಅಲ್ಲ, ಅಂದರೆ ಅಮಾವಾಸ್ಯೆಯಾಗಿ ಐದನೇ ದಿವಸದಿಂದ ಹಬ್ಬ ಸ್ಟಾರ್ಟ್ ಆಕೈತಲ್ಲ, ಆವಾಗ ಇದು ರೊಟ್ಟಿ ಪಂಚಮಿ ಹಬ್ಬದ ದಿನ ಸಿಂಪಲ್ಲಾಗಿ ನಾನು ಬಾಗಿಲಿಗೆ ಹಾಕಿರುವಂಥ ರಂಗೋಲಿ. ಹಾಗೆ ರೊಟ್ಟಿ ಪಂಚಮಿ ಹಬ್ಬದ ದಿವಸ ಪೂಜೆ ಆಗಿರೋದನ್ನು ನೀವಿಲ್ಲಿ ನೋಡ್ಬೋದು. ಡೀಟೇಲ್ ವಿಡಿಯೋನ ನಾನು ಮಾಡೋದಕ್ಕೆ ಹೋಗಿಲ್ಲ, ಯಾಕಂದರೆ ನಾನು ಹಳೆ ವಿಡಿಯೋಗಳಲ್ಲಿ ನಾನು ಡೀಟೇಲ್ ಆಗಿ ತೋರಿಸಿದ್ದೀನಿ. ಹಾಗಾಗಿ ನೋಡ್ರಿ, ಪುಂಡಿ ಸೊಪ್ಪು, ಬುತ್ತಿ, ಬಿಳೆ ಮೊಸರು ಬುತ್ತಿ, ರೊಟ್ಟಿ, ಎಳ್ಳಚ್ಚಿದ ರೊಟ್ಟಿ, ಶೇಂಗಾ ಚಟ್ನಿ, ಕಡಲೆ ಚಟ್ನಿ, ಗುರಾಳ್ ಚಟ್ನಿ, ಹಾಗೆ ಸೌತೆಕಾಯಿ ಮತ್ತು ಮೂಲಂಗಿ ಸೊಪ್ಪು ಇಷ್ಟನ್ನು ನಾನು ಅಡುಗೆ ಮಾಡಿದ್ದೆ. ದೇವರಿಗೆ ರೊಟ್ಟಿ ಹಬ್ಬದ ದಿವಸ ನೈವೇದ್ಯ ಮಾಡಿದ್ದಾಯಿತು. ಓಕೆ, ಇದು ನೆಕ್ಸ್ಟ್. ಅದಾದಮೇಲೆ ನೆಕ್ಸ್ಟ್ ಡೇ ನಾಗಚತುರ್ಥಿ ದಿವಸ ಹಾಲು ಹಾಕೋ ದಿವಸ, ನಾಗಚತುರ್ಥಿ ದಿವಸ ಎಲ್ಲ ಹಾಲು ಹಾಕೋದು. ಇದು ನಾಗಚತುರ್ಥಿ ದಿವಸ ಬಾಗಿಲಿಗೆ ನಾನು ಹಾಕಿರುವಂತಹ ಸಿಂಪಲ್ ರಂಗೋಲಿ. ಹಾಗೆ ಪೂಜೆ ಆಯಿತು. ನೀವು ಇಲ್ಲಿ ನೋಡ್ಬೋದು, ಮೊಬೈಲಲ್ಲಿ ನಾನು ಸಾಂಗ್ ಹಾಕ್ಕೊಂಡು, ದೇವ್ರ ಸಾಂಗ್ ಹಾಕ್ಕೊಂಡು ನಾನು ಪೂಜೆ ಮಾಡ್ತಾ ಇರ್ತೀನಿ ಯಾವಾಗಲೂ. ಹಾಗೆ ನೀವು ಇಲ್ಲಿ ನೋಡ್ಬೋದು, ನಾಗಪ್ಪನ ಪೂಜೆ ಮಾಡಿ ಒಂದು ಪ್ಲೇಟಲ್ಲಿ ಇಟ್ಟು ಪೂಜೆ ಮಾಡಿ ರೆಡಿ ಮಾಡಿಟ್ಟಿನಿ. ಇನ್ನೂ ಹಾಲು ಹಾಕಿಲ್ಲ. ಈಗ ನೆಕ್ಸ್ಟ್ ಎಡಿ ಮಾಡಿ ಕಾಯಿ ಒಡೆದು ಹಾಲು ಹಾಕಿದ್ದೀನಿ. ನಿಮಗೆ ಈಗ ನಾನು ತೋರಿಸ್ತಾ ಇದ್ದೀನಿ ನೋಡ್ರಿ. ಕೊಕ್ಕ ಬತ್ತಿ ಅವನ್ನೆಲ್ಲ ಹಾಕಿ ದೇವರಿಗೆ ಹೋಳೆ ಒಂದು ಎಂಥದ್ದು ಅನ್ನ, ಕಡಲೆಕಾಳು, ಹಸಿ ಕಡಲೆಕಾಳು ಮತ್ತು ಕಡಲೆಕಾಳು ಉಸುಳ್ಳಿ ಮತ್ತು ಮುಟಿಗಿ, ಉಂಡಿ ಮುಟಿಗಿ ಹಿಟ್ಟನ್ನ ಎಡಿ ಮಾಡಿದ್ದೀನಿ. ಹಾಗೆ ಇದು ಅದಾದಮೇಲೆ ನೆಕ್ಸ್ಟ್ ಡೇ ಹೊಳಿಗಂಗವನ್ನು ಪೂಜೆ ಮಾಡುವಂಥ ದಿನ ಬಾಗಿಲಿಗೆ ಕಳಸ ಹಾಕಿ ಬಳ್ಳಿನ ಹಾಕಿ ಸಿಂಪಲ್ ರಂಗೋಲಿ ಹಾಕಿನಿ. ಹಾಗೆ ಪೂಜೆ ಮಾಡಿರೋದನ್ನು ನೀವಿಲ್ಲಿ ನೋಡ್ಬೋದು. ನೋಡ್ರಿ, ಇವತ್ತು ಹೋಳಿಗೆ, ಕಟ್ಟಿನ ಸಾಂಬಾರು, ಅನ್ನ, ಅಕ್ಕಿ ಹುಗ್ಗಿ, ಕೋಸಂಬರಿ ಮತ್ತು ಹೀರೆಕಾಯಿ ಪಲ್ಯ ನೈವೇದ್ಯ ಮಾಡಿದ್ದೆ. ನಾನು ನಮ್ಮ ಮನೆ ಎದುರಿಗಿರೋಂಥ ನಮ್ಮ ಬೋರ್ವೆಲ್ಲಿಗೆ ನಾನು ಪೂಜೆ ಮಾಡಿ ದೇವರನ್ನ ನಾನು ನೋಡ್ರಿ ಇಲ್ಲೇ ಪೂಜೆ ಮಾಡಿ ಸಡ್ಲಿಸಿಲ್ಲ ನಾನು, ಹಾಗೆ ತೊಗೊಂಬಂದೆ. ಯಾಕಂದರೆ ಮಂಗಳವಾರ ಇತ್ತಲ್ಲ, ಹಾಗಾಗಿ ನಾನು ಗಂಗೆನ ಸಡ್ಲಿಸಿಲ್ಲ. ಹಾಗೆ ಪೂಜೆ ಮಾಡಿ ಇಲ್ಲೇ ಕೆಳಗಿಟ್ಟು ಮಾಡಿದ್ದೆ. ಹಾಗೆ ತೊಗೊಂಬಂದು ದೇವ್ರ ಜಗಲಿ ಮೇಲೆ ಇಟ್ಟಿದ್ದೀನಿ. ಪೂಜೆಯಾಗಿ ನೈವೇದ್ಯ ಆಗಿರೋದನ್ನು ನೀವಿಲ್ಲಿ ನೋಡ್ಬೋದು. ಇದು ಒಂದು ನಾಗರ ಪಂಚಮಿ ಹಬ್ಬದ ಸಿಂಪಲ್ vlog ಇದು. ಓಕೆ, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮ ಎದುರಿಗೆ ಬರ್ತೀನಿ. ನೆಕ್ಸ್ಟ್ ಬರೋ ವಿಡಿಯೋಗಳು ರೆಸಿಪಿ ವಿಡಿಯೋಗಳು ಆಗಿರ್ತವೆ. ಓಕೆ, ಡೈಲಿ ವ್ಲಾಗ್ನ ನಾನು ಸ್ವಲ್ಪ ಮಾಡೋದನ್ನು ಟೈಮ್ ಸಿಗ್ತಾ ಇಲ್ಲ, ಹಾಗಾಗಿ ಕಡಿಮೆ ಮಾಡಿದ್ದೀನಿ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ thank you.